ನಮಸ್ಕಾರ ವೀಕ್ಷಕರೇ, Ohm sri Sai bhagavati Jyotish kendra YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೇನಪ್ಪ ಅಂದರೆ, ಕೇವಲ ಒಂದು ಲವಂಗದಿಂದ ಹೇಗೆ ವಶೀಕರಣ ಮಾಡ್ಕೋಬೇಕು ಆಯಿತಾ ವೀಕ್ಷಕರೇ. ಮೊದಲಿಗೆ ನೋಡಿ ವೀಕ್ಷಕರೇ, 11 ಲವಂಗವನ್ನು ತಗೋಬೇಕು. 11 ಲವಂಗವನ್ನು ತೆಗೆದುಕೊಂಡು ಬಿಟ್ಟು ವೀಕ್ಷಕರೇ, ಒಂದು ಕೆಂಪು ದಾರವನ್ನು ತೆಗೆದುಕೊಳ್ಬೇಕು. ಕೆಂಪು ದಾರವನ್ನು ತೆಗೆದುಕೊಂಡು ಬಿಟ್ಟು ಒಂದು ಮಂತ್ರ ಹೇಳ್ತೇನೆ ವೀಕ್ಷಕರೇ. ಆ ಮಂತ್ರವನ್ನು ಹೇಳುತ್ತಾ ಒಂದೊಂದೇ ಲವಂಗವನ್ನು ಕೆಂಪು ದಾರದಲ್ಲಿ ಕಟ್ಟಬೇಕು ವೀಕ್ಷಕರೇ, ಕಟ್ಟಬೇಕು ವೀಕ್ಷಕರೇ. ಮಂತ್ರ ಹೇಳ್ತೇನೆ ನೋಡಿ ವೀಕ್ಷಕರೇ. ಓಂ ಚಾಮುಂಡಾಯ ಕಾಮದೇವಾಯ ವಶಂ ವಶಂ ಅಂತ ಹೇಳಿಬಿಟ್ಟು ಲಾಸ್ಟಿಗೆ ಅವರ ಹೆಸರು ಹೇಳಬೇಕು ವೀಕ್ಷಕರೇ. ಹೇಳಿದ ನಂತರ ಒಂದೊಂದು ಕಟ್ಟುವಾಗ ಅದೊಂದು ಮಂತ್ರವನ್ನು ಹೇಳಿ 11 ಬಾರಿ ಮಂತ್ರವನ್ನು ಪಠಿಸಿ 11 ಲವಂಗವನ್ನು ಒಂದು ದಾರದಲ್ಲಿ ಕಟ್ಟಿಬಿಟ್ಟು ವೀಕ್ಷಕರೇ, ಅದನ್ನು ಒಂದು ರಾತ್ರಿ ನಿಮ್ಮ ಮಲಗುವ ಜಾಗದಲ್ಲಿ ಇಟ್ಟುಕೊಂಡ್ಬಿಟ್ಟು ನಾಳೆ ಏನಿದೆ ನೋಡಿ, ಬೆಳಗಿನ ಜಾವ ಎದ್ದು ಬಿಟ್ಟು ವೀಕ್ಷಕರೇ, ಅದನ್ನು ಒಂದು ಬೇವಿನ ಮರದ ಕೆಳಗಡೆ ಹೋಗಿ ಬಿಸಾಡಿದರೆ ವೀಕ್ಷಕರೇ, ನಿಮಗೆ ಯಾರೇ ವಶ ಆಗಲಿ, ಗಂಡಾಗಲಿ ಹೆಣ್ಣಾಗಲಿ, ಕ್ಷಣ ಮಾತ್ರದಲ್ಲಿ ವಶೀಕರಣವಾಗ್ತಾರೆ ವೀಕ್ಷಕರೇ, ಸಂಭೋಗ ವಶೀಕರಣವಾಗ್ತಾರೆ ಅಂತ ತಿಳಿಸ್ಕೊಡ್ತಾ ವೀಕ್ಷಕರೇ, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ವೀಕ್ಷಕರೇ. ನಮಸ್ಕಾರ ವೀಕ್ಷಕರೇ.